Hare Srinivasa. ಮಂಟಿಯಲ್ಲಿದೆ Pandarapura ದಿಂದ ತಂದಿರುವ ರುಕ್ಮಿಣಿ ಸಮೇತ ದಕ್ಷಿಣ ಕಾನಡ ವಿಠಲಸ್ವಾಮಿ. ಈ ಮಂದಿರದ ಬಗ್ಗೆ ತಿಳಿಯೋ ಮೊದಲು Pandarapura ದಲ್ಲಿ Panduranga ನೆಲೆಸಿದ್ದು ಹೇಗೆ ಅಂತ ತಿಳ್ಕೊಳ್ಳೋಣ. Pandarapurada panduranga ಕ್ಷೇತ್ರ ಹುಟ್ಟಿದ್ದು ಒಬ್ಬ ಶ್ರೀಕೃಷ್ಣನ ಭಕ್ತನಿಂದ. ವಿಠಲ ಅನ್ನೋ ಹೆಸರು ಬಂದಿದ್ದು ಆ ಒಂದು ಘಟನೆಯಿಂದ. ವಿಠ ಅಂದ್ರೆ ಇಟ್ಟಿಗೆ. ಇಟ್ಟಿಗೆ ಮೇಲೆ ನಿಂತಿರೋ ಸ್ವಾಮಿಯನ್ನ ವಿಠಲ ಅಂತ ಕರೀತಾರೆ. Pandarapura ದಲ್ಲಿ Panduranga ನೆಲೆಸಲು ಮುಖ್ಯ ಪಾತ್ರ ವಹಿಸಿದವರು Pundaleeka. ಇವನ ತಂದೆ ಜನುದೇವ, ತಾಯಿ ಸತ್ಯವತಿ. ಇವರುಗಳು ಶ್ರೀಕೃಷ್ಣನ ಪರಮಭಕ್ತರು. ಆದರೆ Pundaleeka ಇದಕ್ಕೆ ತದ್ವಿರುದ್ಧನಾಗಿರ್ತಾನೆ. ಬಹಳ ಕೋಪಿಷ್ಟ ಹಾಗೂ ತಂದೆ ತಾಯಿಯ ಮೇಲೆ ಭಕ್ತಿ ಇಲ್ಲದ ರೀತಿ ವರ್ತಿಸ್ತಿರ್ತಾನೆ. ಇದನ್ನ ನೋಡ್ತಿದ್ದ ತಂದೆ ತಾಯಿಗೆ ಅವನ ಮದುವೆನ ಮಾಡಿದ್ರೆ ಸರಿ ಹೋಗ್ತಾನೆ ಅಂತ ಹೇಳಿ ಮದುವೆ ಮಾಡಿಸ್ತಾರೆ. ಆದ್ರೆ ಮದುವೆಯ ನಂತರವೂ ಅವರ ತಂದೆ ತಾಯಿಯನ್ನ ತುಚ್ಛವಾಗಿ ಕಾಣ್ತಾ ಇರ್ತಾನೆ. ಇದರಿಂದ ಬೇಸತ್ತ ದಂಪತಿಗಳು ಕಾಶಿ ಯಾತ್ರೆಯನ್ನ ಕೈಗೊಳ್ಳೋಕೆ ತೀರ್ಮಾನ ಮಾಡ್ತಾರೆ. ಇದನ್ನ ತಿಳಿದ Pundaleeka ತಾನೂ ಸಹ ಪುಣ್ಯವನ್ನ ಗಳಿಸ್ಬೇಕು ಅಂತ ಹೇಳಿ ತಂದೆ ತಾಯಿ ಹಾಗೂ ಹೆಂಡತಿಯ ಜೊತೆ ತೀರ್ಥಯಾತ್ರೆಗೆ ತೆರಳ್ತಾನೆ. ಹೀಗೆ ಹೋಗುವಾಗ ಮಾರ್ಗದ ಮಧ್ಯೆ ಕುಕ್ಕುಟ ಮುನಿಯ ಆಶ್ರಮ ಎದುರಾಗುತ್ತೆ. ಅದೇ ಆಶ್ರಮದಲ್ಲಿ ತಂಗಬೇಕಾದ ಪರಿಸ್ಥಿತಿಯೂ ಎದುರಾಗುತ್ತೆ. Pundaleeka ಹೀಗೆ ಆಶ್ರಮದಲ್ಲಿ ವಿಶ್ರಾಂತಿ ಪಡೆಯುತ್ತಿರುವಾಗ ಹೆಣ್ಣು ಮಕ್ಕಳು ಮಾತನಾಡುವ ಧ್ವನಿ ಕೇಳುತ್ತೆ. ಆ ಬೆಳಗಿನ ಜಾವದಲ್ಲಿ ಯಾರಿದು ಅಂತ ಹೊರಗಡೆ ಬಂದು ನೋಡಿದಾಗ ಮೂರು ಕನ್ಯೆಯರು ಆಶ್ರಮದ ಆವರಣವನ್ನ ಶುಭ್ರ ಮಾಡ್ತಿರೋದು ಕಾಣ್ಬರುತ್ತೆ. ಯಾರಿರ್ಬೋದು ಅಂತ ಕುತೂಹಲದಿಂದ ಅವರ ಬಳಿ ಹೋಗಿ ಯಾರ್ ನೀವು ಅಂತ ಕೇಳಿದಾಗ, ನಾವು ಪುಣ್ಯ ನದಿಗಳಾದ ಗಂಗೆ, ಯಮುನೆ, ಸರಸ್ವತಿಯರು ಅಂತ ನಿತ್ಯವೂ ನಾವು ಆಶ್ರಮವನ್ನ ಶುಚಿಗೊಳಿಸಲು ಬರ್ತೀವಿ ಅಂತ ಉತ್ತರಿಸ್ತಾರೆ. ಇದರಿಂದ ಪುಂಡಲೀಕನಿಗೆ ಕುಕ್ಕುಟ ಮುನಿಗಳ ಮಹತ್ವ ತಿಳಿಯುತ್ತೆ. ನಂತರ ಕುಕ್ಕುಟ ಮುನಿಗಳಿಂದ ಆತನಿಗೆ ಅರಿವಾಗಿದ್ದು ತೀರ್ಥಯಾತ್ರೆಗಳಿಂದ ದೇವರು ಒಲಿಯೋದಿಲ್ಲ, ಸೇವೆ ಹಾಗೂ ನಾಮಸ್ಮರಣೆಯಿಂದ ಮಾತ್ರ ದೇವರನ್ನ ಒಲಿಸಿಕೊಳ್ಳಬಹುದು ಅಂತ. ಇದರಿಂದಾಗಿ ತೀರ್ಥಯಾತ್ರೆಯನ್ನ ಅರ್ಧಕ್ಕೆ ನಿಲ್ಲಿಸಿ ತಾಯಿ ತಂದೆಯರನ್ನ ಮನೆಗೆ ಕರ್ಕೊಂಡು ಬಂದು ಕಾಯ ವಾಚ ಮನಸ ಅವರ ಸೇವೆಯಲ್ಲಿ ಮುಳುಗ್ ಹೋಗ್ತಾನೆ. ಹೀಗೆ ಒಂದು ದಿನ Pundaleeka ತನ್ನ ತಂದೆ ತಾಯಿಯ ಸೇವೆ ಮಾಡ್ತಿದ್ದಾಗ ಆತನನ್ನ ಪರೀಕ್ಷೆ ಮಾಡಲು ಭಗವಾನ್ ಶ್ರೀಕೃಷ್ಣ ಗೋಪಾಲಕನ ವೇಷದಲ್ಲಿ ಅವನ ಮನೆಯ ಬಳಿ ಬಂದು ಹೇ Pundaleeka ಅಂತ ಕರೆದಾಗ Pundaleeka ಉತ್ತರಿಸ್ತಾನೆ, ಯಾರ್ ನೀನು, ಈಗ್ಯಾಕ್ ಬಂದಿದೀಯಾ? ಈಗ ನಿನ್ನ ನಾನು ಭೇಟಿ ಮಾಡೋಕ್ಕಾಗೋದಿಲ್ಲ, ಭೇಟಿ ಮಾಡ್ಲೇಬೇಕು ಅಂತಿದ್ರೆ ನಾನಾಗ್ ನಾನೇ ಬರೋ ತನಕ ಅಲ್ಲೇ ಕಾಯ್ತಿರು ಅಂತ ತನ್ನ ಪಕ್ಕದಲ್ಲೇ ಇದ್ದ ಒಂದು ಇಟ್ಟಿಗೆಯನ್ನ ಎಸೆದು ಇಲ್ಲೇ ನಿಂತಿರು, ಕೆಲ್ಸ ಮುಗಿದ್ಮೇಲೆ ನಾನೇ ಬರ್ತೀನಿ ಅಂತ ಹೇಳ್ತಾನೆ. ಇದಕ್ಕೆ ಶ್ರೀಕೃಷ್ಣ ಉತ್ತರಿಸ್ತಾರೆ, ಸರಿ ಸರಿ, ನೀನು ಬರೋವರ್ಗ ನಾನಿಲ್ಲೇ ನಿಂತಿರ್ತೀನಿ. ಕೊನೆಗೆ ಸೇವೆಯೆಲ್ಲ ಮುಗಿದ್ಮೇಲೆ Pundaleeka ಆಚೆ ಬಂದು ನೋಡಿದಾಗ ಸಾಕ್ಷಾತ್ ಶ್ರೀಕೃಷ್ಣನೇ ನಿಂತಿರೋದು ಕಾಣುತ್ತೆ. ಓಡಿ ಬಂದು ತನ್ನ ಪಶ್ಚಾತ್ತಾಪವನ್ನ ವ್ಯಕ್ತಪಡಿಸ್ತಾ ನಾನ್ ಮಾಡಿರೋ ತಪ್ಪನ್ನ ಕ್ಷಮಿಸು ಅಂತ ಕೇಳ್ಕೊತಾನೆ. ಇದಕ್ಕೆ ಪ್ರಭು ಉತ್ತರಿಸ್ತಾರೆ, ನಿನ್ನ ಸೇವೆ ಹಾಗೂ ಸಮರ್ಪಣೆ ಭಾವದಿಂದ ನಾನು ಸಂತುಷ್ಟನಾಗಿದ್ದೇನೆ, ನಿನ್ಗೆ ಏನು ವರ ಬೇಕು ಅಂತ ಕೇಳು ಅಂತಾನೆ. ಇದಕ್ಕೆ Pundaleeka, ಭಗವಂತ, ನನಗೆ ಏನೂ ಬೇಡ, ನನಗೆ ನೀನು ಮಾತ್ರ ಸಾಕು, ನೀನು ಯಾವ ರೂಪದಲ್ಲಿ ಇಲ್ಲಿ ಬಂದು ನಿಂತಿದೆಯೋ ಅದೇ ರೂಪದಲ್ಲಿ ಇಲ್ಲಿಯೇ ನೆಲೆಸಿಬಿಡು ಅಂತ ಬೇಡಿಕೊಳ್ತಾನೆ. ಆದ್ದರಿಂದ ಆ Panduranga ವಿಠಲನಾಗಿ Pandarapura ದಲ್ಲಿ ನೆಲೆಸಿದ್ದು. ಈಗ ಮಂಟಿಯಲ್ಲಿರುವ ರುಕ್ಮಿಣಿ ಸಮೇತ ದಕ್ಷಿಣ ಕಾನಡ ವಿಠಲ ಮಂದಿರದ ಬಗ್ಗೆ ತಿಳ್ಕೊಳ್ಳೋಣ. ಈ ಮಂದಿರವು Panduranga ನಿಂದ ಪ್ರೇರೇಪಿತಗೊಂಡು ಶ್ರೀ ಶ್ರೀ ಸುಬ್ಬಾರಾವ್ ದಾಸರ ನೇತೃತ್ವದಲ್ಲಿ ವೇದಬ್ರಹ್ಮ ಶ್ರೀ ಅಪ್ಪಣ್ಣಾಚಾರ್ಯರ ಮಾರ್ಗದರ್ಶನದಲ್ಲಿ ಹಾಗೂ ವೇದಬ್ರಹ್ಮ ಶ್ರೀ ಡಾಕ್ಟರ್ ಸದಾನಂದ ಶಾಸ್ತ್ರಿಗಳ ಉಪನ್ಯಾಸದೊಂದಿಗೆ ಪ್ರಾರಂಭಗೊಂಡಿತು. ರುಕ್ಮಿಣಿ ಸಮೇತ ವಿಠಲನ ಈ ಮಂದಿರವು ಸ್ಥಾಪನೆಯಾಗಿರುವ ಸ್ಥಳ Mysuru ಇನ ಕೆಆರ್ಎಸ್ ರಸ್ತೆಯಲ್ಲಿರುವ ಮೊಗರಹಳ್ಳಿಯ ಮಂಟಿಯಲ್ಲಿ. ಈ ದೇವಸ್ಥಾನದ ಹಿನ್ನೆಲೆಯನ್ನ ನೋಡೋಣ. ಇಪ್ಪತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೆರಡರ ಸೋಮವಾರದಂದು ರುಕ್ಮಿಣಿ ಹಾಗೂ ವಿಠಲ ಸ್ವಾಮಿಯ ಮೂರ್ತಿಗಳನ್ನು Pandarapura ದಲ್ಲಿ ಕೆತ್ತಿಸಿ ಶ್ರೀ ಕ್ಷೇತ್ರ Pandarapura ಮಂದಿರದಿಂದ ಹಾಡು ಹಾಗೂ ನೃತ್ಯಗಳೊಂದಿಗೆ ಕ್ಷೇತ್ರ ಪ್ರದಕ್ಷಿಣೆಯನ್ನ ಕೈಗೊಂಡು ಪ್ರೀತಿಯಿಂದ Mysuru ಇನ ಮಂಟಿಗೆ ಬರಮಾಡಿಕೊಳ್ತಾರೆ. ನಂತರ ಮೂರ್ತಿಗಳಿಗೆ ಪೂರೈಸಬೇಕಾದ ಎಲ್ಲ ವಿಧಾನಗಳನ್ನು ಪೂರೈಸಿ ದೇವಿ ರುಕ್ಮಿಣಿಯವರ ಜನ್ಮದಿನವಾದ ಹನ್ನೊಂದನೇ ವೈಶಾಖದ ದಿನದಂದು, ಈ ದಿನವನ್ನ ವೈಶಾಖ ಏಕಾದಶಿ ಅಂತಲೂ ಕರೀತಾರೆ, ಈ ದಿನವೇ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ಅಲ್ಲಿಂದ ಇಲ್ಲಿಯವರೆಗೆ ಮೂರು ವಾರ್ಷಿಕೋತ್ಸವಗಳನ್ನ ಸಹ ಯಶಸ್ವಿಯಾಗಿ ಮುಗಿಸಿದ್ದಾರೆ. ಇದೇ ವರ್ಷದ ಮೇ ತಿಂಗಳಂದು ಮೂರನೇ ವಾರ್ಷಿಕೋತ್ಸವವು ಜರುಗಿತು. ಇನ್ನ ಇದೇ ವರ್ಷದ ಜೂನ್ ತಿಂಗಳ ಏಳರಿಂದ ಹತ್ತನೇ ತಾರೀಕಿನವರೆಗೂ ದಕ್ಷಿಣ ಕಾನಡ ವಿಠಲ ಮಂದಿರದ ವಿಮಾನ ಗೋಪುರದ ಕಳಶ ಪ್ರತಿಷ್ಠಾಪನೆ, ಕುಂಭಾಭಿಷೇಕ ಹಾಗೂ ತೃತೀಯ ವಾರ್ಷಿಕೋತ್ಸವದ ಅಂಗವಾಗಿ ರುಕ್ಮಿಣಿ ಸಮೇತ ವಿಠಲ ಸ್ವಾಮಿಯ ಉತ್ಸವ ಮೂರ್ತಿಗಳಿಗೆ ಅವಭೃತ ಸ್ನಾನವನ್ನ ನೆರವೇರಿಸಲಾಯಿತು. ಇನ್ನ ಈ ಮಂದಿರದ ಆಚಾರ ವಿಚಾರಗಳನ್ನ ನೋಡೋದಾದ್ರೆ, ಈ ಮಂದಿರವನ್ನ ಹಂತ ಹಂತವಾಗಿ ಬೆಳೆಸಿಕೊಂಡು ಬರುತ್ತಿರುವ ಶ್ರೀ ಶ್ರೀ ಸುಬ್ಬರಾವ್ ದಾಸರು ಅನೇಕ ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ಏರ್ಪಡಿಸುತ್ತಾ ಪ್ರತಿಯೊಬ್ಬ ಸದಸ್ಯರನ್ನು ತೊಡಗಿಸಿಕೊಳ್ಳುತ್ತಾ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುತ್ತಾ ಬಂದಿದ್ದಾರೆ. ಶ್ರೀ ವಿಠಲ ಸೇವಾ ಚಾರಿಟಬಲ್ ಟ್ರಸ್ಟ್ ಇದು ಪ್ರತಿಯೊಬ್ಬ ಸದಸ್ಯರನ್ನು ಸಹೃದಯದಿಂದ ಸ್ವಾಗತಿಸುತ್ತಾರೆ. ಈ ಟ್ರಸ್ಟ್ನಲ್ಲಿ ಸುಮಾರು ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಸದಸ್ಯರಿದ್ದು ಪ್ರತಿಯೊಬ್ಬರನ್ನು ತಾಯಿಯ ಸಮಾನರಾಗಿ ಗುರುಗಳು ಕಾಣುತ್ತಾರೆ. ಟ್ರಸ್ಟ್ನ ಮೂಲಕ ಭಜನಾ ಕಾರ್ಯಕ್ರಮಗಳು ಹಾಗೂ ಬೋಧನಾ ಕಾರ್ಯಕ್ರಮಗಳು ಏರ್ಪಡುತ್ತವೆ.
Panduranga ನ ಪಾಡಿರೋ.
ಬೋಧನಾ ಹಾಗೂ ಭಜನಾ ಕಾರ್ಯಕ್ರಮಗಳಲ್ಲದೆ ಸಂಗೀತ ಹಾಗೂ ನೃತ್ಯ ಕಾರ್ಯಕ್ರಮಗಳು ಸಹ ಏರ್ಪಡುತ್ತವೆ. ಇಲ್ಲಿ ಹಿರಿಯರು ಕಿರಿಯರು ಅನ್ನದೇನೆ ಪ್ರತಿಯೊಬ್ಬರೂ ಸಹ ಬಹಳ ಉತ್ಸಾಹದಿಂದ ಹಾಡು ಕುಣಿತಗಳಲ್ಲಿ ತಮ್ಮನ್ನೇ ತಾವು ಮೈಮರೆತು ನೃತ್ಯದಲ್ಲಿ ಭಾಗವಹಿಸುತ್ತಾರೆ. ಇಷ್ಟೇ ಅಲ್ಲದೆ ಪ್ರತಿ ವರ್ಷವೂ ಟ್ರಸ್ಟ್ನ ಮೂಲಕ ಜ್ಞಾನ ಸತ್ರ ಯಾತ್ರೆಯನ್ನ ಕೈಗೊಳ್ಳಲಾಗುತ್ತೆ. ಈ ಜ್ಞಾನ ಸತ್ರ ಯಾತ್ರೆಯ ಮೂಲಕ ಅನೇಕ ಕ್ಷೇತ್ರಗಳ ದರ್ಶನವನ್ನ ಪಡೆದು ಆಚಾರಗಳ ಬಗ್ಗೆ, ಸಂಸ್ಕೃತಿಯ ಬಗ್ಗೆ ಹಾಗೆ ಸಂಸ್ಕಾರದ ಬಗ್ಗೆ ಜ್ಞಾನವನ್ನ ಪಡೆದುಕೊಳ್ತಾರೆ. ಹಾಗೆ ಆ ಜ್ಞಾನವನ್ನ ಇತರರೊಂದಿಗೂ ಹಂಚಿಕೊಳ್ತಾರೆ. ಪ್ರತಿಯೊಬ್ಬರನ್ನು ಕ್ಷೇಮದಿಂದ ನೋಡಿಕೊಳ್ಳುತ್ತಾ ಯಾರಿಗೂ ನಿರ್ಬಂಧವನ್ನ ಹೇರದೆ ಪ್ರತಿಯೊಬ್ಬರಿಗೆ ಸ್ವತಂತ್ರದ ಪರಿಸರವನ್ನು ಇವರು ಸೃಷ್ಟಿಸಿದ್ದಾರೆ. ಅಲ್ಲಿ ಎಲ್ಲರೂ ಸ್ವತಂತ್ರರು. ತಮ್ಮಿಷ್ಟದ ಪ್ರತಿಭೆಗಳನ್ನ ಪ್ರದರ್ಶಿಸೋದಕ್ಕೆ ಪ್ರತಿಯೊಬ್ಬರಿಗೂ ವೇದಿಕೆಯನ್ನ ಕಲ್ಪಿಸಿದ್ದಾರೆ. ಇಲ್ಲಿ ಅತಿ ಹೆಚ್ಚು ಹಿರಿಯ ನಾಗರಿಕರು ಭಾಗವಹಿಸೋದು ನಿಮಗೆಲ್ಲ ಅಚ್ಚರಿಯನ್ನ ಮೂಡಿಸಬಹುದು. ಶ್ರೀ ವಿಠಲ ಸೇವಾ ಚಾರಿಟಬಲ್ ಟ್ರಸ್ಟ್ ಬೆಳೆಯೋದಕ್ಕೆ ಗುರುಗಳು ಹೇಗೆ ಕಾರಣನೋ ಹಾಗೆ ಅಲ್ಲಿರುವ ಸದಸ್ಯರು ಕೂಡ ಅವರೊಂದಿಗೆ ಕೈ ಜೋಡಿಸಿರೋದು ಬಹಳ ಖುಷಿಯ ವಿಷಯ. ಈ ಟ್ರಸ್ಟ್ ಈಗ ಒಂದು ದೊಡ್ಡ ಕುಟುಂಬವಾಗಿ ಬೆಳೆದು ನಿಂತಿದೆ. ಈ ಮಂದಿರಕ್ಕೆ ನೀವು ಸಹ ಭೇಟಿ ನೀಡಿ ರುಕ್ಮಿಣಿ ಸಮೇತ ವಿಠಲ ಸ್ವಾಮಿಯ ದರ್ಶನವನ್ನ ಪಡೆದುಕೊಳ್ಳಿ. ವಿಳಾಸ ಗೊತ್ತಾಗ್ಲಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀವಿ, ಅಲ್ಲಿ ಸಹ ಹೋಗಿ ನೀವು ತಿಳ್ಕೋಬಹುದು. ಹೀಗೆ ಪ್ರತಿಯೊಬ್ಬರಲ್ಲಿ ಜ್ಞಾನ ತುಂಬಿ ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ನಡೆಸಿಕೊಂಡು ಹೋಗ್ತಾ ಇರುವಂತಹ ಗುರುಗಳಾದ ಶ್ರೀ ಶ್ರೀ ಸುಬ್ಬಾರಾವ್ ದಾಸರಿಗೆ ಗುರುಪೌರ್ಣಿಮೆಯ ಈ ಸಂದರ್ಭದಂದು ತಮ್ಮ ಟ್ರಸ್ಟ್ನ ಕುಟುಂಬಸ್ಥರಿಂದ ಈ ವಿಡಿಯೋ ಮೂಲಕ ಗೌರವ ಸಮರ್ಪಣೆ.
ಇದೇ ರೀತಿ ನಿಮಗೆ ಯಾವುದಾದ್ರೂ ಬಗ್ಗೆ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Krishnarpanamasthu.